Hello friends, welcome to Darsh kitchen. ನಾನಿವತ್ತು ನಾಟಿ ಸ್ಟೈಲ್ ಚಿಕನ್ ಗ್ರೇವಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಬನ್ನಿ. ಮಸಾಲೆಗಾಗಿ ಒಂದು ಕಟ್ ಮಾಡಿರುವಂಥ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಖಾರಕ್ಕೆ ಅನುಸಾರವಾಗಿ ಹಸಿರು ಮೆಣಸಿಕಾಯಿ, ನಾನಿಲ್ಲಿ ನಾಲ್ಕರಿಂದ ಐದು ಹಸಿರು ಮೆಣಸಿಕಾಯಿ ಬಳಸಿದ್ದೀನಿ. ನಂತರ ಅದಕ್ಕೆ ಒಂದು ತುಂಡು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ, ಸ್ವಲ್ಪ ನೀರನ್ನ ಸೇರಿಸಿ ಸಣ್ಣದಾಗಿ ರುಬ್ಬಿಟ್ಕೊಳ್ಬೇಕು. ಸಣ್ಣದಾಗಿ ರುಬ್ಬಿಟ್ಕೊಳ್ಳೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿಲಿ ಗ್ರೇವಿನ ರುಬ್ಕೊಂಡಿದ್ದೀನಿ. ನೀವು ಕೂಡ ಇದೇ ಥರ ಸಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಮಸಾಲೆನೆಲ್ಲ ರುಬ್ಬಿಟ್ಟಿದ ನಂತರ ಒಂದು ಬಾಣಲೆಗೆ ಕಾಯೋದಕ್ಕೆ ಬಿಡಬೇಕು. ಕಾದಿದ ನಂತರ ಅದಕ್ಕೆ four to five spoon of ಆಯಿಲ್ನ add ಮಾಡ್ಕೊಳ್ಳೋಣ. ಎಣ್ಣೆನ ಸ್ವಲ್ಪನೇ ಗ್ರೇವಿಗೆ ಯೂಸ್ ಮಾಡ್ಕೊಳ್ಳೋಣ, ಜಾಸ್ತಿ ಆಯಿಲ್ ಏನು ಬೇಕಾಗಲ್ಲ ಗ್ರೇವಿಗೆ. ಎಣ್ಣೆ ಕಾದಿದ ನಂತರ ಅದಕ್ಕೆ ಒನ್ ಬೇ ಲೀವ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಬೇ ಲೀವ್ಸ್ ಸ್ಮೆಲ್ ಬರೋವರೆಗೂ ನಾವು ಚೆನ್ನಾಗಿ ಎಣ್ಣೆಲಿ ಬೇಯಿಸ್ಕೋಬೇಕು. ಬೇಯಿಸಿದ ನಂತರ ಮೊದಲೇ ಕಟ್ ಮಾಡಿರುವಂಥ ಒಂದು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿಲಿ ಏನು ಹಸಿ ವಾಸನೆ ಇರುತ್ತೆ ಅದು ಹೋಗೋವರೆಗೂ ನಾವು ಆಯಿಲ್ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ನಂತರ ಮೊದಲೇ ವಾಶ್ ಮಾಡಿರುವಂಥ ಚಿಕನ್ನ ಆ್ಯಡ್ ಮಾಡಿ ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಬಾಡಿಸ್ಕೋಬೇಕು ಹೈ ಫ್ಲೇಮಲ್ಲಿ. ಹೀಗೆ ಬಾಡಿಸೋದ್ರಿಂದ ಚಿಕನಲ್ಲಿ ವಾಟರ್ ಕನ್ಸಿಸ್ ವಾಟರ್ ಏನಿರುತ್ತೆ ಅದು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಅದಕ್ಕೆ ಒಂದು ಸ್ಪೂನ್ ಆಫ್ ಅರಿಶಿನ, ಹಾಫ್ ಟೇಬಲ್ ಸ್ಪೂನ್ ಪೆಪ್ಪರ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೆಪ್ಪರ್ನ ನಾವು ಹಾಫ್ ಟೇಬಲ್ ಸ್ಪೂನ್ ಬಳಸೋಣ, ಯಾಕೆಂದರೆ ನಾವು ಮೊದಲೇ ಹಸಿರು ಮೆಣಸಿಕಾಯಿ ಬಳಸೋದ್ರಿಂದ ಖಾರ ಜಾಸ್ತಿ ಆಗ್ಬೋದು. ಸೊ ನಾನಿಲ್ಲಿ half table spoon of pepper ಅಷ್ಟೇ ನಾನು ಬಳಸಿರೋದು. ಹೀಗೆ ಎಲ್ಲದನ್ನು ಸೇರಿಸಿ ಚೆನ್ನಾಗಿ ಹೈ ಫ್ಲೇಮಲ್ಲಿ two to three minutes fry ಮಾಡ್ಕೊಳ್ತಿದ್ದೀನಿ. ಎಲ್ಲ ಚಿಕನ್ಗೂ ಅರಿಶಿನ ಮಸಾಲ ಏನಿದೆ ಅದು ಚೆನ್ನಾಗಿ ಸೇರಿಸ್ಬೇಕು. ಸೊ ಅದರಿಂದ ಹೈ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋವರೆಗೂ ಚಿಕನ್ನ ಹುರ್ಕೊಳ್ತಿದ್ದೀನಿ. ಹುರಿದಿದ ನಂತರ ನಾವು ಲಿಡ್ ಕ್ಲೋಸ್ ಮಾಡಿ ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಚಿಕನ್ನ ಬೇಯೋದಕ್ಕೆ ಬಿಡ್ತಿರಬೇಕು. ಹೀಗೆ ಬೇಯಿಸೋದ್ರಿಂದ ಚಿಕನ್ಗೆ ಅರಿಶಿನ ಮಸಾಲ ಏನಿದೆ, ಅರಿಶಿನ ಉಪ್ಪು ಚೆನ್ನಾಗಿ ಸೇರುತ್ತೆ. ನೋಡಿ, ಆಲ್ಮೋಸ್ಟ್ ಈಗ ಅರಿಶಿನ ಉಪ್ಪು ಚಿಕನ್ಗೆ ಸೇರಿದೆ. ಹೀಗೆ ಸೇರಿಸಿದ ನಂತರ ಇನ್ನೊಂದು ಸರಿ ನಾವು ಚಿಕನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಅದಕ್ಕೆ ನಾವು ಮೊದಲೇ ರುಬ್ಬಿಟ್ಕೊಂಡಿರುವ ಹಸಿ ಮಸಾಲ ಏನಿದೆ ಅದನ್ನು ಸೇರಿಸಿ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿ ಚಿಕನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಸ್ವಲ್ಪ ಡ್ರೈ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ half table spoon chilli powder, half table spoon sambar powder, ಹಾಗೆ ಹಾಫ್ ಟೇಬಲ್ ಸ್ಪೂನ್ ಆಫ್ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹೀಗೆ ಸ್ವಲ್ಪ ಕಲರ್ ಬರೋದಕ್ಕೋಸ್ಕರ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಸ್ತಿದ್ದೀನಿ. ನೀವು ಕೂಡ ಅದನ್ನು ಬಳಸಿ. ಹೀಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಮಸಾಲೆನ ಮಿಕ್ಸಪ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲೆನ ಮಿಕ್ಸ್ ಮಾಡೋದ್ರಿಂದ ಕಲರ್ ಕೂಡ ಚೇಂಜ್ ಆಗುತ್ತೆ, ನೀವು ಕೂಡ ನೋಡಬಹುದು. ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ.
One two to three minutes ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಚಿಕನ್ಗೂ ಹಿಡಿಯೋ ರೀಸನ್ಗೋಸ್ಕರ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆಗಿದ ನಂತರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅದಕ್ಕೆ ನಾವು ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಈಗ ನೋಡಿ, ನಾನು ಇದಕ್ಕೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಎಷ್ಟು ವಾಟರ್ ಥಿಕ್ನೆಸ್ ಬೇಕು, ಚಿಕನ್ ಗ್ರೇವಿ ಥಿಕ್ನೆಸ್ ಬೇಕು ಅಷ್ಟು ಮಾತ್ರ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಫ್ ಕಪ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿಲಿ ನನಗೆ ಗ್ರೇವಿ ಸಾಕಾಗುತ್ತೆ. ಸೊ ಈಗ ಲಿಡ್ ಕ್ಲೋಸ್ ಮಾಡಿ ಟ್ವೆಂಟಿ ಮಿನಿಟ್ಸ್ವರೆಗೂ ನಾನು ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಆಲ್ಮೋಸ್ಟ್ ಈಗ ಚಿಕನ್ನ ಬೆಂದಿದೆ. ಬೇಯಿಸಿಂದ ಇನ್ನೂ ಥಿಕ್ನೆಸ್ ಬೇಕು ಅಂದರೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಬೇಯಿಸಿದ ನಂತರ ಕೊನೆಗೆ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕಸ್ತೂರಿ ಮೇಥಿ ಜಾಸ್ತಿ ಬಳಸಬೇಡಿ, ನಾನು ಸ್ವಲ್ಪನೇ ಕಸ್ತೂರಿ ಮೇಥಿನ ಬಳಸ್ತಿದ್ದೀನಿ. ಬಳಸಿ ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡಿದರೆ ನಾಟಿ style chicken gravy ready to eat. ಇದು ದೋಸೆ, ಚಪಾತಿ, ಇಡ್ಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಡುಬು ಆ್ಯಂಡ್ ನೀವು ಗೀ ರೈಸ್ಗೂ ಕೂಡ ಈ ಗ್ರೇವಿನ ಬಳಸ್ಬೋದು. ಒಂದ್ಸರಿ ನೀವು ಮನೇಲಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you.